ಏನು ಮಾಡಬೇಡ ಸುಮ್ಮನೆ ನಮ್ಮ ಜೊತೆ ಊಟ ಮಾಡು ಇಲ್ಲ ರಾಮಣ್ಣ ಊಟ ಮಾಡಿಕೊಂಡೇ ಜನ ನೀವು ಊಟ ಮಾಡು ನಿನಗೆ ಹೋಗೋದಕ್ಕೆ ಬಿಡೋದಿಲ್ಲ ಬಾರಪ್ಪ ಊಟ ಮಾಡಿಕೊಂಡು ಹೋಗುವಂತೆ ಎಲ್ಲ ಅತ್ತಿಗೆ ಅದು ಅದು ಎಷ್ಟು ನಾಸ್ತಾ ಇದೆಯಾ ಬೀರ ತುಂಬ ಕಿಳಿತಿಕೋ

Let's ಏನು ಶ್ರೀಕಾಂತ್ ಇಲ್ಲಿವರೆಗೆ ಬಂದಿದೆಯಲ್ಲ ಇಂತ ಬಡ ಕುಟುಂಬದಲ್ಲಿ ಹುಟ್ಟಿದ ತಪ್ಪಿಗೆ ಬರಲೇಬೇಕಲ್ಲಣ್ಣ ಈ ರೀತಿ ಮಾತನಾಡ್ತಾ ಇದೀಯ ಮತ್ತೇನು ಹೇಳಲ್ಲ ಅತ್ತಿಗೆ ಓದಿಗಾಗಿ ಹಣ ಕೇಳಿ ಈ ಎಷ್ಟು ದಿನಗಳಾಯ್ತು ಅದರ ಬಗ್ಗೆ ವಿಚಾರನೆ ಮಾಡೋದಿಲ್ಲ ನೀವು ಶ್ರೀಕಾಂತ ನಾನು ಎಲ್ಲ ಕಡೆ ತಿರುಗಾಡಿದ್ದೇನೆ ಆದರೆ ಎಲ್ಲಿಯೂ ಹಣ ಸಿಕ್ಕಿಲ್ಲ ಸ್ವಲ್ಪ ತೇಗಾದ್ರೂ ಮಾಡಿ ಹಣ ಕೊಟ್ಟೆ ಕುಡುತ್ತೇನೆ ಕೊಟ್ಟೆ ಕುಡಿದ್ರೆ ಹೋಗಬೇಕು ಕೊಡಲಾಗುತ್ತಿಲ್ಲ ದಯವಿಟ್ಟು ಆ ರೀತಿ ಮಾತನಾಡ್ತೀನಿ ನಿಮ್ಮ ಅಣ್ಣನವರು ಹಣ ತೆಗೆದುಕೊಂಡು ಬರುತ್ತಾರೆ ಅರೇ ಬೇಗನೆ ಬನ್ನಿ

ಹಾಗಿಲ್ಲಾ ಹೀಗೂ ಇಲ್ಲ ನೋಡಿ ನಾನ್ ಮನೆಗ್ ಹೋದ್ಮೇಲೆ ಏನೋ ಒಂದ್ ದಾರಿ ತೋರಿಸ್ತೀನಂತೆ ನಡೀಲಿಕ್ಕೆ ಹೋಗೋಣ